ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನಾರ್ಮಲ್ ಕುರ್ತಿ ಟಾಪ್ನ ಫೀಡಿಂಗ್ ಕುರ್ತಿ ಟಾಪ್ ಆಗಿ ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತ. ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸಬ್ರು ಯಾರಾದರೂ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇನ್ನಷ್ಟು ಇದೇ ಥರ ಹೊಸ ಹೊಸ ವಿಡಿಯೋಗಳ್ನ ಹಾಕ್ತಾ ಇರ್ತೀನಿ. ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ಈಸಿಯಾಗಿ ನೋಡ್ಕೋಬೋದು. ಇನ್ನೊಂದು ನನಗೆ ಸಪೋರ್ಟ್ ಮಾಡಿದಾಗೂ ಆಗುತ್ತೆ, ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ನಾರ್ಮಲ್ ಕುರ್ತಿ. ಇದನ್ನು ಫೀಡಿಂಗ್ ಕುರ್ತಿಯಾಗಿ ಯಾವ ರೀತಿ ಕನ್ವರ್ಟ್ ಮಾಡೋದು ಅಂತ ಒಬ್ಬ ಕಸ್ಟಮರ್ಸ್ ಕೊಟ್ಟಿದ್ರು ನನಗೆ, ಹಾಗೆ ನಿಮಗೂ ವಿಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡೆ. ಹಾಕೊಂಡ್ಬಿಟ್ಟು ಸೆಂಟ್ರ್ ನೋಡ್ಕೋಬೇಕು. ಇಲ್ಲಿ ಸೆಂಟ್ರ್ ನೋಡಿಕೊಂಡು ಲೈನ್ ಹಾಕ್ಕೊಂಬಿಡಿ. ಈ ಲೈನಿಂದ ಈ ಕಡೆ ಈ ಲೈನಿಂದ ಈ ಕಡೆ 5.5 ಇಂಚಿಗೊಂದು ಮಾರ್ಕು, ಈ ಕಡೆ ಒಂದು 5.5 ಇಂಚಿಗೆ, ಈ ಕಡೆ 5.5 ಇಂಚಿಗೆ ಮಾರ್ಕ್ ಹಾಕೋಬೇಕು. ಅದಾದಮೇಲೆ ಶೋಲ್ಡ್ರಿಂದ 11 ಇಂಚಿಗೆ ಈ ರೀತಿ ಎರಡು ಸೈಡ್ಗೂ ಒಂದು ಮಾರ್ಕ್ ಹಾಕೋಬೇಕು. ಈ ಥರ ಎರಡು ಕಡೆಗೂ 11 ಇಂಚಿಗೆ ಮಾರ್ಕ್ ಹಾಕೊಂಡಾದ್ಮೇಲೆ ಈ 11 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಸ್ಟ್ರೈಟಾಗಿ ಈ ಥರ ಲೈನ್ ಹಾಕೊಂಬಿಡಿ. ಈ ಲೈನ್ ಹಾಕ್ಕೊಂಡಾದ್ಮೇಲೆ ಇಲ್ಲಿಂದ 11 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿಂದ 7 ಇಂಚಿಗೆ ಮತ್ತೆ ಮೇಲ್ಗಡೆಗೆ ಒಂದು ಮಾರ್ಕ್ ಹಾಕೋಬೇಕು. ಇದೇನಕ್ಕೆ ಅಂದರೆ ಇಲ್ಲಿ ಜಿಪ್ ಇಷ್ಟು ಜಾಯಿಂಟ್ ಮಾಡೋಕ್ಕೋಸ್ಕರ 7 ಇಂಚಿಗೆ ಮಾರ್ಕು. ಈ ಕಡೆನೂ ಅದೇ ಥರ ಮಾರ್ಕ್ ಮಾಡ್ಕೋಬೇಕು. ಆದಮೇಲೆ ಸ್ಟ್ರೈಟಾಗಿ ಈ ಥರ ಮೆಜರ್ಮೆಂಟಿಗೆ ಸರಿಯಾಗಿ ಲೈನ್ ಹಾಕ್ಕೊಂಡಾದ್ಮೇಲೆ ಈ ಥರ ಪೀಸ್ ತಗೋಬೇಕು. ಉದ್ದ ಎಷ್ಟು ಅಂದರೆ 7 ಇಂಚ್ ನಾವು ಲೆಂತ್ ತೊಗೊಂಡಿದ್ದೀವಲ್ಲ, ಅದಕ್ಕೆ 2 ಇಂಚ್ ಸೇರಿಸ್ಬಿಟ್ಟು ಒಂದು 9 ಇಂಚಿಗೆ ತೊಗೋಬೇಕು. ಎಕ್ಸ್ಟ್ರಾ ತೊಗೊಂಡ್ರೆ ಆಯಿತು, ಆಮೇಲೆ ಬೇಕಾದರೆ ಕಟ್ ಮಾಡ್ಕೋಬೋದು. ಅಗಲ 3 ಇಂಚು, 3 ಇಂಚ್ ತೊಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಂಬಿಡಿ. ಫೋಲ್ಡ್ ಮಾಡ್ಕೊಂಡು ಲೆವೆಲ್ ನೋಡಿಕೊಂಡು ಈ ರೀತಿ ಮಧ್ಯಕ್ಕೆ ಈ ಥರ ಪ್ರೆಸ್ ಮಾಡ್ಕೊಳ್ರಿ. ಮಧ್ಯಕ್ಕೆ ಲೈನ್ ಹಾಕ್ಕೊಂಬಿಡಿ.
ಎರಡು ಪೀಸ್ಗೂ ಸ್ಟ್ರೈಟಾಗಿ ಲೈನ್ ಹಾಕ್ಕೋಬೇಕು. ಇದಾದಮೇಲೆ ಲೈನ್ ಹಾಕ್ಕೊಂಡು ಆದಮೇಲೆ
ಈ ಥರ ಸಿಂಗಲ್ ಫೂಟು ಅಟ್ಯಾಚ್ ಮಾಡ್ಕೋಬೇಕು. ಜಿಪ್ ಅಟ್ಯಾಚ್ ಮಾಡೋಕ್ಕೆ ನಾವೇನು ಎಕ್ಸ್ಟ್ರಾ ಕ್ಲಾತ್ ತೊಗೊಂಡಿದ್ವೋ ಅದನ್ನು ಟಾಪಿನ ಮೇಲೆ ಇರೋ ಲೈನ್ಗೆ ಕರೆಕ್ಟಾಗಿ ಇಟ್ಬಿಟ್ಟು ಆ ಕಡೆ ಕಾಲಿಂಚು ಈ ಕಡೆ ಕಾಲಿಂಚಿಗೆ ಹೊಲಿಗೆ ಹಾಕ್ಕೋಬೇಕು. ನೀಟಾಗಿ ನಿಧಾನಕ್ಕೆ ಹಾಕ್ಕೋಬೇಕು.
ಬರ್ತಾ ಬರ್ತಾ ಇಲ್ಲೇನಿರುತ್ತೋ ಹೊಲಿಗೆ ವಿ ಶೇಪಲ್ಲಿ ಕರೆಕ್ಟಾಗಿ ಆ ಲೈನಿಗೆ ಬಂದು ಟಚ್ ಆಗೋ ಥರ ಮಾಡ್ಕೋಬೇಕು. ಮತ್ತು ಎರಡು ಸೈಡು ಹಂಗೆ ಕಂಟಿನ್ಯೂ ಮಾಡಬೇಕು. ಕೆಳಗಡೆ ಪಾರ್ಟ್ನ ನೀಟಾಗಿ ನೋಡಿಕೊಂಡು ಅದು ಅಟ್ಯಾಚ್ ಮಾಡ್ದಂಗೆ ಮೇಲ್ಗಡೆ ಪಾರ್ಟಿಗೆ ಅಷ್ಟೇ ಅಟ್ಯಾಚ್ ಮಾಡಬೇಕು. ಈ ಥರ ಶೇಪಲ್ಲಿ ಹೊಲಿಗೆ ಹಾಕ್ಕೋಬೇಕು, ನೀಟಾಗಿ ಸ್ಟಿಚಸ್ ಹಾಕ್ಕೋಬೇಕು. ಅದಾದಮೇಲೆ ಇಲ್ಲಿ ಮಧ್ಯೆ ಏನು ಲೈನ್ ಇರುತ್ತಲ್ಲ ಇದನ್ನು ಓಪನ್ ಮಾಡ್ಕೋಬೇಕು. ನೋಡಿ, ಈ ಲೈನಿಗೆ ಕರೆಕ್ಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಎಡ್ಜಿಗೆ ನಿಧಾನಕ್ಕೆ ಕಟ್ ಮಾಡ್ಕೋಬೇಕು. ಪೂರ್ತಿ ಓಪನ್ ಮಾಡ್ಕೋಬೇಕು. ಇದೇ ಥರ ಎಡ್ಜಲ್ಲಿ ಹುಷಾರಾಗಿ ಕಟ್ ಮಾಡ್ಕೋಬೇಕು. ಈ ಥರ ಓಪನ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಹೊಲಿಗೆನ ಈ ರೀತಿ ರೊಟೇಟ್ ಮಾಡಿ ಪ್ರೆಸ್ ಮಾಡಿ ಒಳಗಡೆಗೆ ಮಡಚ್ಬಿಡ್ಬೇಕು. ನೋಡಿ, ಈ ಥರ ನಿಮ್ಗೆ ಕಷ್ಟ ಆಗುತ್ತಂದರೆ ಎಡ್ಜಿಗೆ ಒಂದು ನೀಟಾಗಿ ಮಡ್ಚ್ಕೊಂಡು ಒಂದು ಕಾಲು ಇಂಚಿಗೆ ಹೊಲಿಗೆ ಹಾಕ್ಕೊಂಬಿಡಿ. ಇದು ಲಾಸ್ಟಿಗೆ ಸ್ಟಿಚಸ್ ಆದಮೇಲೆ ಬಿಚ್ಕೋಬೋದು. ದೊಡ್ಡದಾಗಿ ಹೊಲಿಗೆ ಹಾಕ್ಕೊಂಡ್ಬಿಟ್ರೆ ಈ ಥರ ನಿಮಗೆ ಜಿಪ್ ಅಟ್ಯಾಚ್ ಮಾಡೋಕ್ಕೆ ಕಷ್ಟ ಅನ್ಸಲ್ಲ. ಈ ರೀತಿ ಆದಮೇಲೆ ಇಷ್ಟಾದಮೇಲೆ ಈ ಥರ ಜಿಪ್ ತಗೊಂಡು ಕರೆಕ್ಟಾಗಿ ನೋಡ್ಕೋಬೇಕು. ಇದು ಜಿಪ್ ಎಷ್ಟಕ್ಕೆ ಬರುತ್ತೆ ಅಂತ ನೋಡಿಕೊಂಡು ಒಳಗಡೆ ಹಾಕಿ ಈ ರೀತಿ ಒಳಗಡೆ ಹಾಕ್ಬಿಡ್ಬೇಕು. ಕರೆಕ್ಟಾಗಿ ಈ ರೀತಿ ಒಳಗಡೆ ಹಾಕಿ ಸರಿಯಾಗಿ ಲೆವೆಲ್ ನೋಡಿಕೊಂಡು ಇಲ್ಲಿಗೊಂದು ಗುಂಡು ಪಿನ್ ಹಾಕೊಂಬಿಡಿ. ಎರಡು ಸೈಡು ಜಿಪ್ಪು ಜಾಯಿಂಟ್ ಮಾಡಿದೆ. ಎರಡು ಸೈಡು ಜಿಪ್ನ ಜಾಯಿಂಟ್ ಮಾಡಿ ಆಗಿದೆ. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ನೀವು ಬೇಕಂದರೆ ಟ್ರೈ ಮಾಡ್ಬೋದು ಯಾವುದಾದ್ರೂ ಕಸ್ಟಮರ್ಸ್ ಕೊಟ್ಟಾಗ. ಎಲ್ಲೂ ಗೊತ್ತೇ ಆಗೋದಿಲ್ಲ ನೋಡಿ ಎಲ್ಲಿ ಜಿಪ್ ಜಾಯಿಂಟ್ ಆಗಿದೆ ಅಂತ. ಗುಂಡು ಪಿನ್ ಹಾಕ್ಕೊಂಡು ಕರೆಕ್ಟಾಗಿ ಸೆಂಟ್ರ್ ನೋಡ್ಕೊಳ್ಳಿ. ಜಿಪ್ಪಿನ ಸೆಂಟ್ರ್ ನೋಡಿಕೊಂಡು ಆ ಸೆಂಟ್ರಿಗೆ ಕರೆಕ್ಟಾಗಿ ಈ ಥರ ಸೆಂಟ್ರಿಗೆ ಸರಿಯಾಗಿ ಈ ರೀತಿ ಇಟ್ಬಿಟ್ಟು ಎಡ್ಜಿಗೆ ಸ್ಟಿಚಸ್ ಹಾಕೋಬೇಕು. ನಿಧಾನಕ್ಕೆ ನೋಡಿಕೊಂಡು ಇಲ್ಲಿ ಅಷ್ಟೇ ಕರೆಕ್ಟಾಗಿ ಈ ಥರ ಲೆವೆಲ್ ನೋಡ್ಕೊಂಡು ಸ್ಟಿಚ್ ಹಾಕೋಬೇಕು. ಸ್ಟ್ರೈಟ್ ನೋಡಿಕೊಂಡು ಮತ್ತು ಈ ರೀತಿ ರೊಟೇಟ್ ಮಾಡ್ಕೊಂಡು ಸ್ಟ್ರೈಟ್ ನೋಡಿಕೊಂಡು ಕರೆಕ್ಟು ಎಡ್ಜಿಗೆ ಸರಿಯಾಗಿ ನೋಡಿ, ಒಳಗಿನ ಜಿಪ್ಪು ಕಾಣಿಸ್ಬಾರ್ದು. ಎರಡು ಕ್ಲಾತು ಜಾಯಿಂಟ್ ಆಗೋ ಥರ ನೋಡಿಕೊಂಡು ಸೈಡು ಜಾಯಿಂಟ್ ಆಗ್ಬೇಕು. ಕರೆಕ್ಟಾಗಿ ಲೆವೆಲ್ ನೋಡಿಕೊಂಡು ಎಡ್ಜಿಗೆ ಹೊಲಿಗೆ ಹಾಕ್ಕೊಳ್ಳಿ. ಹೀಗೆ ಎಂಡಿಗೆ ಬಂದಾಗ ಜಿಪ್ ಈ ಥರ ಓಪನ್ ಮಾಡ್ಕೋಬೇಕು, ಇಲ್ಲಾಂದರೆ ಸ್ಟಿಚಸ್ ಹಾಕಕ್ಕೆ ಬರಲ್ಲ. ಇಲ್ಲೊಂದು ಹಾಫ್ ಇಂಚ್ ಬಿಟ್ಟು ಜಿಪ್ ಜಾಯಿಂಟ್ ಮಾಡಿದ್ವಲ್ಲ, ಮತ್ತೆ ಅದೇ ಥರ ರೊಟೇಟ್ ಮಾಡಿಕೊಂಡು ಇದೇ ಥರ ಹೊಲಿಗೆ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಇಲ್ಲಿಗೆ ಮುಗಿ ಸೈಡಿಗೆ ಹಾಕಿರೋ ಸ್ಟಿಚಸ್ನ ಬಿಚ್ಕೊಂಡ್ಬಿಡ್ಬೇಕು. ನೋಡಿ ಎಷ್ಟು ನೀಟಾಗಿ ಈ ಥರ ಫಿನಿಶಿಂಗ್ ಬಂದಿದೆ. ಇದೇ ಥರ ಇನ್ನೊಂದು ಸೈಡಲ್ಲೂ ಜಿಪ್ನ ಜಾಯಿಂಟ್ ಮಾಡ್ಕೋಬೇಕು. ಇನ್ನೊಂದು ಸೈಡಲ್ಲಿ ಜಿಪ್ಪು ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ಓಕೆ, ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಸಪೋರ್ಟ್ ಮಾಡ್ದಾಗತ್ತೆ, ಮತ್ತು ಇನ್ನಷ್ಟು ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯೂಸ್ ಆಗುತ್ತೆ, ಶೇರ್ ಮಾಡಿ.